ಸರ್ ಇಲ್ಲ, ಆ ರೀತಿ ಏನು ಇಲ್ಲ. ಇವಾಗ ನೋಡಿ, ಅವ್ರ ಕುಟುಂಬದವ್ರು ಯಾರು ಬಂದಿಲ್ಲ ಅಂತ ಅನ್ನೋದು ತಪ್ಪು. ಮೀಡಿಯಾಗಳ ಮುಂದೆನೆ ಅವ್ರ ಭಾವ ಬಂದಿದ್ರು, ಆಯ್ತಾ? ಇವಾಗ ವಿಜಯಲಕ್ಷ್ಮಿ ಅವ್ರು ನಿನ್ನೆ ಎಲ್ಲ ಅವರು ಕೂಡ ಓಡಾಡಿದ್ದಾರೆ. ಹಾಗೆ ಅವರ ತಾಯಿನೂ ಕೂಡ ಅಷ್ಟೇನೆ, ಎಲ್ಲರೂ ಕೂಡ ಸರ್. ಎಂಥ ಇವು ಎಂಥ ತಾಯಿಗಾದ್ರೂ ಸರ್ ತನ್ನ ಮಗುನ ಬಿಟ್ಕೊಡುವಂಥ ಒಂದು ಮನಸ್ಸು ಬರುತ್ತೆ ಸರ್? ಯಾವುದೇ ಕಾರಣಕ್ಕೂ ಬರಲ್ಲ. ಆಮೇಲೆ ಇನ್ನೊಂದು, ಅವರ ತಾಯಿಗೆ ದರ್ಶನ್ ಅವರು ಹೊಡೆದು ಬಿಟ್ರು ಅಂತ ಏನೋ ಒಂದು ನ್ಯೂಸನ್ನು ಮಾಡಿದಾರ ಮೀಡಿಯಾಗಳಲ್ಲಿ ಸರ್. ನಿಜವಾಗ್ಲೂ ಸರ್, ಒಬ್ಬ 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 ತಾಯಿ ಅಂದರೆ ಅವಳೇ ತನ್ನ ಪ್ರಪಂಚ, ದೇವ್ರ ಥರ ತಾಯಿ. ಅದರಲ್ಲೂ ಸರ್, ಇವರು ತೂಗುದೀಪ್ ಅವರು ಅವರು ತೀರ್ಕೊಳ್ಳೋಕ್ಕಿಂತ ಮೊದಲೇ ಕಿಡ್ನಿಯನ್ನು ಕೊಡ್ತಾರೆ. ಒಂದು ಕಿಡ್ನಿಯನ್ನು ಕೊಟ್ಟು ಅವರು ಬದುಕಿಸುವಂಥ ದೊಡ್ಡ ಸಾಹಸವನ್ನು ಮಾಡಿದರು ಅವ್ರ ತಾಯಿ. ಅಂಥ ಒಬ್ಬ ಕರುಣಾಮಯಿ ತಾಯಿ ಮೇಲೆ ದರ್ಶನ್ ಅವರು ನಿಜವಾಗ್ಲೂ ಕೈ ಕೈ ಮಾಡ್ ಕೈ ಮಾಡ್ತಾರೆ ಸರ್ ಅವರು, ಹೊಡಿತಾರೆ ಸರ್ ಅವರು. ಹಾಂ, ಸುಮ್ಮನೆ ಸರ್ ಇವೆಲ್ಲ ಹೆಂಗಪ್ಪ ಅಂತಂದರೆ ಇಲ್ಲ ಸಲ್ಲದ ನ್ಯೂಸ್ಗಳು, ಏ ಹಂಗಾಗ್ಬಿಡ್ತಂತೆ ಹಿಂಗಾಗ್ಬಿಡ್ತಂತೆ ಸರ್. ಇವಾಗ ದರ್ಶನ್ ಅವ್ರು ಇರ್ತಾರೆ, ಅವ್ರ ತಾಯಿಯವ್ರು ಇರ್ತಾರೆ, ಹೊಡೆಯುವಾಗ ಹೊಡೆಸ್ಕೋಬೇಕಾದ್ರೆ ಈ ಟಿ ವಿ ಅವ್ರು ಎಲ್ಲೋಗಿದ್ರು ಸರ್? ಮೂರನೇ ಅವ್ರು ಎಲ್ಲೋಗಿದ್ರು ಸರ್ ಅಲ್ಲಿ? ಅದೇಂಗೆ ಸರ್ ಇವ್ರಿಗೆ ವಿಷಯ ತಲುಪ್ತೋ? ಎಲ್ಲ ಊಹಾಪೋಹಗಳು ಸರ್. ಯಾವ ದರ್ಶನ್ ಅವ್ರು ಇವಾಗ ತಪ್ಪು ಮಾಡ್ಬಿಟ್ಟವ್ರೆ, ಆ ಆರೋಪ ಏನು ಬಂದ್ಬಿಟ್ಟಿದೆ ಸರ್, ಎಲ್ಲರೂ ಒಂದೊಂದು ಕಲ್ಲು ಎತ್ತಾಕೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಏ ನಂದು ಒಂದು ಇರ್ಲಿ ಕಲ್ಲು ಅಂತ ಹಿಂಗೆ ಚಿಕ್ಕ ಚಿಕ್ಕ ಕಲ್ಲಾರು ಎತ್ತಾಕೋದು, ಮುಳುಗೋಗ್ಬಿಡ್ಲಿ ಅಂತ. ಈ ರೀತಿಯಾದ ತ- ಇದು ಕುತಂತ್ರಗಳು ನಡೀತಾ ಇದೆ ಸರ್.
ಅಲ್ಲ, ಈ ಈ ಮಾತನ್ನ ಕೇಳ್ಬೇಕಾದ್ರೆ ಯಾರು ಕೂಡ ಒಪ್ಪೋದಕ್ಕೆ ಮನ್ಸಾಗ್ಲಿಲ್ಲ. ಯಾಕಂತಂದ್ರೆ ದರ್ಶನ್ ಅವರು ಪ್ರಾಣಿ ಪ್ರಿಯರು ಅಂತ ಗೊತ್ತಿದೆ ನಮ್ಗೆಲ್ರಿಗೂ.
ಹ್ಮ್, ಹೌದು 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 ಅವರು ಅಲ್ವಾ ಈಗ
ಪ್ರಾಣಿಯನ್ನೇ ಅಷ್ಟೊಂದು ಪ್ರೀತಿ ಮಾಡ್ಬೇಕಾದ್ರೆ ಇನ್ನು ಆ ಕಡು ಬಡತನದಲ್ಲಿ ತನ್ನ ಇಬ್ರು ಮಕ್ಕಳನ್ನ ಸಾಕಿ ಸಲಹಿದಂತಹ ಆ ಮಹಾತಾಯಿಯ ಮೇಲೆ ದರ್ಶನ್ ಅವ್ರು ಕೈ ಮಾಡೋ ಅಷ್ಟಕ್ಕೆ ಅವರು ಇಳಿದ್ಬಿಟ್ರ ಅಂತ ಒಂದ್ ನಿಜಕ್ಕೂ ಎಲ್ರಿಗೂ ಅನುಮಾನ ಇದೆ.
ಹೌದು ಹೌದು ಹೌದು. ಏ ಇಲ್ಲ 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 ಬಿಡಿ ಸರ್. ಅವರು ನೋಡಿರ್ಬೋದು ಹೆಣ್ಮಕ್ಳನ್ನೇ ಎಷ್ಟು ಗೌರವದಿಂದ ಮಾತಾಡಿಸ್ತಾರೆ ಅಂತ, ಪ್ರಾಣಿಗಳನ್ನ ಯಾವ ರೀತಿ ಪ್ರೀತಿ ಮಾಡ್ತಾರೆ ಅಂತ ನೋಡಿರ್ಬೋದು. ಹಾ, ಈ ಪ್ರಾಣಿಗಳನ್ನೇ ಆ ಮಟ್ಟಿಗೆ ಪ್ರೀತಿ ಮಾಡ್ತಾ ಇದ್ದಾರೆ ಅಂದಮೇಲೆ ಒಬ್ಬ ತಾಯಿನ ಆ, ಅಷ್ಟು ಕೇವಲವಾಗಿ ಇದು ಮಾಡ್ಬಿಡ್ತಾರೆ ಸರ್. ಅವ್ರನ್ನ ಇನ್ನೂ ಜಾಸ್ತಿ ಪ್ರೀತಿ ಮಾಡ್ತಾರೆ ಸರ್. ಅವರು ಇನ್ನೂ ಜಾಸ್ತಿ ಒತ್ಕೊಂಡು ಮೆರೆಸ್ತಾರೆ ಸರ್. ಆ ರೀತಿ ಒಬ್ಬ ವ್ಯಕ್ತಿತ್ವ ಇರ್ತಕ್ಕಂಥದ್ದು ದರ್ಶನ್ ಸರ್.